Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕಾವೇರಿ ಹಂಚಿಕೆಯಲ್ಲಿ Karnataka ದ ಸೋಲಿಗೆ ಕಾರಣ ಏನು? ಆ ಕಾರಣ ಇಲ್ಲಿದೆ, ಪರಿಹಾರನೂ ಇದೆ, ಅದನ್ನ ಹೇಳ್ತೀನಿ ಕೇಳಿ. ಕಾವೇರಿ ನೀರು ಹಂಚಿಕೆ ವಿಚಾರವಾಗಿ Karnataka ಕ್ಕೆ ಮಾರಕ ಎನಿಸಿರುವ ತೀರ್ಪು ಬರಲು ಕಾರಣವಾದ ಅಂಶವೊಂದನ್ನ ಸರಿಪಡಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಅದೇನು ಅಂತ ತಿಳಿಯೋಕೆ ಈ ವಿಡಿಯೋ ನೀವು ನೋಡ್ಲೇಬೇಕು. ಮಳೆ ಪ್ರಮಾಣವನ್ನ ಅಳೆಯೋದ್ರಲ್ಲಿ ಮೂರು ವಿಭಾಗಗಳಿವೆ: ಕರಾವಳಿ, ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡು. ಇದೀಗ ಇದರಿಂದ ಮಲೆನಾಡು ಪ್ರದೇಶವನ್ನ ಪ್ರತ್ಯೇಕವಾಗಿ ಮಾಡಬೇಕು ಅಂತ ರಾಜ್ಯ ಸರ್ಕಾರವು ಕೇಂದ್ರಕ್ಕೆ ಮನವಿ ಮಾಡಿದೆ. ಈ ಬಗ್ಗೆ ಹವಾಮಾನ ಇಲಾಖೆಯು ನಿರ್ದೇಶಕ ಸುಂದರ್ ಎಂ ಮೇತ್ರಿ Oneindia Kannada ದ ಜೊತೆ ಮಾತಾಡಿ, ದಕ್ಷಿಣ ಒಳನಾಡು ಅಂದ್ರೆ ಅದರಲ್ಲಿ ಮಲೆನಾಡು ಸೇರಿದ ಹಾಗೆ ಬಯಲು ಸೀಮೆ ಜಿಲ್ಲೆಗಳು ಕೂಡ ಇವೆ. ವಾಡಿಕೆ ಹಾಗೂ ಆಯಾ ವರ್ಷ ಬಿದ್ದ ಸರಾಸರಿ ಮಳೆ ಪ್ರಮಾಣವನ್ನ ತೆಗೆದುಕೊಂಡಾಗ ಎಲ್ಲಾ ಜಿಲ್ಲೆಗಳ ವಾಸ್ತವ ಸ್ಥಿತಿ ಗೊತ್ತಾಗುತ್ತಿಲ್ಲ. ಪಶ್ಚಿಮ ಘಟ್ಟಗಳಿರುವ ಮಲೆನಾಡಿನ ವ್ಯಾಪ್ತಿಗೆ ಬರುವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಳೆಯಾಗ್ತಾ ಇದೆ, ಉಳಿದೆಡೆ ಕಡಿಮೆಯಾಗ್ತಾ ಇದೆ. ಆದ್ರೆ ಸರಾಸರಿ ಲೆಕ್ಕಕ್ಕೆ ತೆಗೆದುಕೊಂಡಾಗ ಮಳೆ ಉತ್ತಮವಾಗಿ ಅಥವಾ ನಿರೀಕ್ಷೆಯಂತೆ ಆಗಿದೆ ಎಂಬ ಭಾವನೆ ಮೂಡುತ್ತೆ. ನೈಋತ್ಯ ಮುಂಗಾರು ದಕ್ಷಿಣ ಒಳನಾಡಿನ ಬಹುತೇಕ ಜಿಲ್ಲೆಗಳಲ್ಲಿ ಸರಿಯಾಗಿ ಆಗೋದೇ ಇಲ್ಲ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗಂತೂ ಇದನ್ನು ಲೆಕ್ಕಕ್ಕೆ ಇಡೋಕೆ ಸಾಧ್ಯ ಇಲ್ಲ. ಆದ್ರೆ ಮಲೆನಾಡಿನ ಜಿಲ್ಲೆಗಳಲ್ಲಿ ಒಳ್ಳೆ ಮಳೆಯಾಗಿ ಸರಾಸರಿ ಲೆಕ್ಕಕ್ಕೆ ತೆಗೆದುಕೊಂಡಾಗ ಅಗತ್ಯ ಪ್ರಮಾಣದ ಮಳೆಯಾದಂತೆ ಅನ್ಸುತ್ತೆ. ಆ ಕಾರಣಕ್ಕೆ ಮಲೆನಾಡಿನ ಜಿಲ್ಲೆಗಳನ್ನ ಪ್ರತ್ಯೇಕ ವಿಭಾಗ ಮಾಡುವ ಆಲೋಚನೆ ಇದೆ ಅಂತ ತಿಳಿಸಿದ್ದಾರೆ. ಇದೇ ವೇಳೆ Tamilnadu ರಾಜ್ಯವು ಕಾವೇರಿ ನೀರು ಹಂಚಿಕೆ ವಿಚಾರ ಬಂದಾಗ ಈ ಅಂಕಿಯನ್ನ ಮುಂದು ಮಾಡಿಕೊಂಡೇ ನ್ಯಾಯಾಧೀಕರಣದಲ್ಲಿ ದಾವೆ ಹೂಡ್ತಿದೆ. ಆದ್ರಿಂದ ಮಲೆನಾಡು ಜಿಲ್ಲೆಗಳ ಪ್ರತ್ಯೇಕ ವಿಭಾಗಕ್ಕೆ ರಾಜ್ಯ ಸರ್ಕಾರ ಮನವಿಯನ್ನು ಕೂಡ ಮಾಡಿದೆ. ಇನ್ನು ಈ ಮನವಿ ಅಂಗೀಕಾರವಾಗಿ ಯಾವಾಗ ಕಾರ್ಯರೂಪವಾಗತ್ತೆ ಅನ್ನೋದನ್ನ ಮಾತ್ರ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.